ಕಾಡಿನಲ್ಲಿ ಅಲೆದಾಡುತ್ತಿದ್ದ ಮಾನವನ ವಿಚಾರಗಳು ಬದಲಾದರೂ ಕೂಡ ವಾಸ್ತವವಾಗಿ ಅವನು ಅದೇ ಸಮಾಜದಲ್ಲಿ ಬದುಕುತ್ತಿದ್ದಾನೆ. ಆದಿಮಾನವನು ಸ್ವಾರ್ಥಿ ಮತ್ತು ಕ್ರೂರಿಯಾಗಿದ್ದ. ಆಹಾರಕ್ಕೋಸ್ಕರ ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದ. ನಂತರ ಇವನು ಗುಂಪಿನಲ್ಲಿ ಬದುಕಲು ನಿರ್ಧರಿಸಿದ. ಸಮಯ ಕಳೆದಂತೆ ಪರಸ್ಪರ ಗುಂಪಿನಲ್ಲಿ ಹೊಡೆದಾಡಲು ಶುರು ಮಾಡಿದ. ಆ ಸಮಯದಲ್ಲಿ ಯಾವುದೇ ಕಾನೂನು, ಸಮಾನತೆ ಮತ್ತು ಭದ್ರತೆ ಇರಲಿಲ್ಲ. ಇದನ್ನೆಲ್ಲ ನೋಡಿ ಮಾನವ ಬೇಸತ್ತು ತನ್ನ ಒಂದಿಷ್ಟು ಹಕ್ಕುಗಳನ್ನು ತ್ಯಾಗ ಮಾಡಲು ಸಿದ್ಧನಾಗಿ ಒಂದು ಒಳ್ಳೆಯ ನಾಗರಿಕ ಸಮಾಜ ಕಟ್ಟಿದ. ಅವನು ಈ ಸಮಾಜದಿಂದ ಕಾನೂನು, ಭದ್ರತೆ ಮತ್ತು ಸಮಾನತೆಯನ್ನು ಕಂಡುಕೊಳ್ಳಲು ಪ್ರಯತ್ನಿಸಿದ. ಇದನ್ನು ನೋಡಿಕೊಳ್ಳಲು ಒಬ್ಬ ನಾಯಕನಿಗೆ ಅಧಿಕಾರ ಕೊಟ್ಟ. ನಂತರ ಈ ನಾಯಕ ರಾಜನಾಗಿ ಬದಲಾದ. ಸಮಯ ಕಳೆದಂತೆ ಮನುಷ್ಯನ ವಿಚಾರಗಳು ಬದಲಾದವು. ಅವನು ಒಂದು ರಾಜಕೀಯ ನಾಗರಿಕ ಸಮಾಜಕ್ಕೆ ನಾಂದಿ ಹಾಡಿದ. ಪ್ರಜಾಪ್ರಭುತ್ವ ಜಾರಿಗೆ ಬಂತು ಮತ್ತು ರಾಜಕಾರಣಿಗಳು ಹುಟ್ಟಿಕೊಂಡರು. ಈಗ 2025ರಲ್ಲಿ ನಾವಿದ್ದೇವೆ. ಸ್ವತಂತ್ರ ಇದೆಯೇ? ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರು ದೇಶದ ಸಂಪತ್ತನ್ನು ಕೊಳ್ಳೆ ಹೊಡೆದರು. ಈಗ ರಾಜಕಾರಣಿಗಳು ಕೊಳ್ಳೆ ಹೊಡೆಯುತ್ತಿದ್ದಾರೆ. ಸ್ವತಂತ್ರದ ಬಗ್ಗೆ ನಾವು ನೀವೆಲ್ಲ ಮಾತನಾಡುತ್ತೇವೆ. ದೇಶದಲ್ಲಿ ಸ್ವತಂತ್ರ ನ್ಯಾಯಾಂಗ ಇದೆಯೇ? ಮಾಧ್ಯಮಗಳು ರಾಜಕೀಯ ಒತ್ತಡದಲ್ಲಿ ಕೆಲಸ ಮಾಡುತ್ತಿಲ್ಲವೇ? ಮಾನವ ಸಮಾಜದಲ್ಲಿ ಸಂಘಟನೆಗಳನ್ನು ಕಟ್ಟಿದ, ಆದರೆ ಅದರ ಕಲ್ಪನೆಯನ್ನು ಅರಿತಿದ್ದಾನೆಯೇ? ಸಂಘಟನೆಗಳ ದುಡಿಮೆ ಮತ್ತು ಪರಿಶ್ರಮ ಒಳ್ಳೆ ಸಮಾಜಕ್ಕೆ ಹೊರತು ಹಣಕ್ಕಾಗಿ ಅಲ್ಲ. ಮಾನವ ಇದನ್ನೇ ವ್ಯಾಪಾರ ಮಾಡಿಲ್ಲವೇ? ಎಲ್ಲಿದೆ ಸಮಾನತೆ? ಇತ್ತೀಚೆಗಷ್ಟೇ ಸರ್ಕಾರವು ಲಿಂಗ ಸಮಾನತೆ ಸಾಧಿಸಲು ರಾಜಕೀಯದಲ್ಲಿ ಮಹಿಳಾ ಮೀಸಲಾತಿ ಮಸೂದೆಯನ್ನು ಜಾರಿಗೆ ತಂದಿತು. ಸಂಸತ್ತು ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ 33%ರಷ್ಟು ಸ್ಥಾನಗಳನ್ನು ಮೀಸಲಿಡಲಾಯಿತು. ಹೌದು, ಇದೊಂದು ಒಳ್ಳೆಯ ಅಭಿವೃದ್ಧಿ. ಆದರೆ ನೀವು ವಾಸ್ತವವಾಗಿ ಯೋಚನೆ ಮಾಡಿ, ಈ ಮಹಿಳೆ ಅಂದರೆ ಯಾರು? ಈ ಮಸೂದೆಯಿಂದ ಜನಸಾಮಾನ್ಯ, ಶಿಕ್ಷಣವುಳ್ಳ, ಪ್ರಜ್ಞಾವಂತ ಮಹಿಳೆಯರಿಗೆ ಅವಕಾಶ ಸಿಕ್ಕಿದೆಯೇ? ಅಥವಾ ಮತ್ತೆ ಅದೇ ಭ್ರಷ್ಟ ರಾಜಕಾರಣಿಗಳು ಅಧಿಕಾರದ ಆಸೆಗೋಸ್ಕರ ಹಣಬಲ ಉಪಯೋಗಿಸಿ ತಮ್ಮ ಹೆಂಡತಿ ಅಥವಾ ಮಗಳನ್ನು ಚುನಾವಣೆಯಲ್ಲಿ ಸ್ಪರ್ಧಿಸಿ ರಾಜಕೀಯಕ್ಕೆ ತರುತ್ತಿಲ್ಲವೇ? ದೇಶದಲ್ಲಿ ಹಲವಾರು ರಾಜಕಾರಣಿಗಳು ಯುವಶಕ್ತಿ ಬಗ್ಗೆ ಮಾತನಾಡುತ್ತಾರೆ. ಈ ಯುವಕರು ಅಂದರೆ ಯಾರು? ಈ ರಾಜಕಾರಣಿಗಳು ಯುವಶಕ್ತಿಗೆ ಇರುವ ಕಲ್ಪನೆಯನ್ನೇ ಬದಲಾಯಿಸಿದ್ದಾರೆ. ಯಾರೀ ಯುವಕರು? ಅತಿ ಹೆಚ್ಚು ಹಣವುಳ್ಳವರ? ಮತ್ತೆ ಅದೇ ಭ್ರಷ್ಟ ರಾಜಕಾರಣಿ ಮಕ್ಕಳ? ಯೋಚನೆ ಮಾಡಿ. ಇಲ್ಲಿ ಮನುಷ್ಯ ಗುಲಾಮಗಿರಿ ಎಂಬ ಕೊಳಚೆಯಲ್ಲಿ ಕೊಳೆತು ಹೋಗಿದ್ದಾನೆ. ಸ್ವಾಮಿ ವಿವೇಕಾನಂದರ ಒಂದು ನುಡಿ ಇದೆ, ಸತ್ಯಕ್ಕಾಗಿ ಯಾವುದನ್ನು ಬೇಕಾದರೂ ತ್ಯಾಗ ಮಾಡಿ, ಆದರೆ ಯಾವುದಕ್ಕೂ ಸತ್ಯವನ್ನು ತ್ಯಾಗ ಮಾಡಬೇಡಿ.